ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಬಿಗ್ ಬಾಸ್ ಅಪ್ಡೇಟ್ಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ನಿನ್ನೆ ಕಬಡ್ಡಿ ಟಾಸ್ಕ್ ನಂತರ ಬ್ಲೂ ತಂಡದವರು ಏನು ಗೆದ್ದಿದ್ರಲ್ಲ, ಸೊ ಅವರ ತಂಡದಿಂದ ಒಬ್ಬರನ್ನ ಸ್ಟೂಡೆಂಟ್ ಆಫ್ the ವೀಕಿಗೆ ಸೆಲೆಕ್ಟ್ ಮಾಡಬೇಕು ಅಂತ ಬಿಗ್ ಬಾಸ್ನವ್ರು ಹೇಳಿದಾಗ ಬ್ಲೂ ತಂಡದಿಂದ ಪ್ರತಿಯೊಬ್ಬರು ಕೂಡ ರಾಶಿಕಾ ಅವರ ಹೆಸರನ್ನ ತೆಗೆದುಕೊಳ್ತಾರೆ. ಬಟ್ ಸ್ಪಂದನ ಮತ್ತು ಗಿಲ್ಲಿ ಅವರು ಹೆಸರನ್ನ ತೆಗೆದುಕೊಳ್ಳೋದಿಲ್ಲ, ಬದಲಾಗಿ ತಮ್ಮ ಹೆಸರನ್ನೇ ತಾವೇ ಸೂಚಿಸ್ಕೊಳ್ತಾರೆ. ಬಟ್ ಕೊನೆ ಮೂಮೆಂಟ್ನಲ್ಲಿ ಸ್ಪಂದನ ಅವರು ಅವರು ಕೂಡ ರಾಶಿಕಾ ಅವ್ರಿಗೇನೆ ಹೇಳ್ತಾರೆ ಯಾವುದಾದ್ರೂ ಒಂದು ರಿಸಲ್ಟ್ ಬರಲಿ ಅಂತ. ಬಟ್ ಗಿಲ್ಲಿ ಅವರು ತಮ್ಮ ಸ್ಟ್ಯಾಂಡನ್ನು ಬಿಟ್ಕೊಡೋದಿಲ್ಲ, ತಮ್ಮ ಹೆಸರನ್ನೇ ತೆಗೆದುಕೊಳ್ತಾರೆ. ಹಾಗಾಗಿ ಸೊ ಸರಿಯಾದ ನಿರ್ಧಾರ ಅಥವಾ ಒಮ್ಮತದ ನಿರ್ಧಾರ ಬರದೇ ಇರುವ ಕಾರಣ ಸೊ ಆ ಒಂದು ಸುತ್ತಿನಲ್ಲಿ ಏನು student of the week select ಮಾಡಬೇಕಿತ್ತಲ್ಲ, so ಆ ಆ ವಿಷಯವನ್ನೇ ರದ್ದು ಮಾಡಿಬಿಡ್ತಾರೆ ಬಿಗ್ ಬಾಸ್ ಅವರು. ಸೊ ಈ ವಿಷಯದ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ಅಫ್ಕೋರ್ಸ್ ಗಿಲ್ಲಿ ಅವರು ತೆಗೆದುಕೊಂಡಂತಹ ನಿರ್ಧಾರದ ಬಗ್ಗೆ ಸಾಕಷ್ಟು ಪ್ರಶಂಸೆ ಸೋಷಿಯಲ್ ಮೀಡಿಯಾದಲ್ಲಿ ವ್ಯಕ್ತವಾಗ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ನೈಂಟಿ ಸೆವೆನ್ ಪರ್ಸೆಂಟ್ ಜನ ಗಿಲ್ಲಿ ಅವರ ನಿರ್ಧಾರವನ್ನ ಸಮರ್ಥಿಸಿಕೊಳ್ತಾ ಇದ್ರೆ, ಒಂದು ಮೂರರಿಂದ ನಾಲ್ಕು ಪರ್ಸೆಂಟ್ ಜನ ಇಲ್ಲ ತಪ್ಪು, ಅದು ರಾಶಿಕಾಗೆ ಕೊಡಬೇಕಾಗಿತ್ತು, ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾರೆ. ರಾಶಿಕಾಗೆ ಅಫ್ಕೋರ್ಸ್ ಬ್ಲೂ ತಂಡದಲ್ಲಿ ಪ್ರತಿಯೊಬ್ಬರು ಕೂಡ ಏನು ಗಿಲ್ಲಿ ಅವರನ್ನ ಹೊರತುಪಡಿಸಿ ರಾಶಿಕಾ ಹೆಸರು ಯಾಕೆ ಹೇಳಿದ್ದು ಅಂತಂದ್ರೆ ಟಾಸ್ಕ್ ಅಲ್ಲಿ ಎದ್ದು ಬಿದ್ದು ಆಟ ಆಡಿದ್ರು ಅಂತ. ಬಟ್ ಗಿಲ್ಲಿ ಅವರು ಅವರ ಸ್ಟ್ಯಾಂಡ್ ಅನ್ನ ಅವರು ತೆಗೆದುಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಲ್ವಾ? Because definitely B B college ಏನು ಈ ಟಾಸ್ಕ್, ಈ ವಾರದ ಟಾಸ್ಕ್ ನಡೀತಾ ಇದೆಯಲ್ಲ, ಬರೀ ಟಾಸ್ಕ್ ಮಾತ್ರ ಅಲ್ಲ, ಮನೆಯಲ್ಲಿ ಯಾವ ರೀತಿ ಪ್ರಭಾವವನ್ನ ಬೀರ್ತಾ ಇದ್ದಾರೆ, ಯಾವ ರೀತಿ ಎಂಟರ್ಟೈನ್ ಮಾಡ್ತಾ ಇದ್ದಾರೆ, ಎಷ್ಟರ ಮಟ್ಟಿಗೆ ಅವರು ಮನೆಯವರಾಗಿದ್ದಾರೆ, ಜೊತೆಗೆ ಎಷ್ಟರ ಮಟ್ಟಿಗೆ ಅವರು ಎಂಟರ್ಟೈನ್ ಮಾಡ್ತಾ ಇದ್ದಾರೆ ಆಚೆ ಕಡೆ, ಟಾಸ್ಕಲ್ಲೂ ಕೂಡ ಆಟ ಆಡಿದ್ರು ಗಿಲ್ಲಿ ಅವರು. ಅದೆಲ್ಲವನ್ನ ಕನ್ಸಿಡರ್ ಮಾಡಿ ನೋಡೋದಾದ್ರೆ ಗಿಲ್ಲಿ ಅವರ ಪರವಾಗಿ ಸ್ಟ್ಯಾಂಡ್ ತಗೊಂಡಿರೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಲ್ವಾ? ಆ್ಯಂಡ್ ಬಹುಶಃ ಇನ್ನೊಂದು ಕಾರಣ ಅವರಿಗೆ ರಾಶಿಕಾ ಅವರು ಲೈಕ್ ಅಂದ್ರೆ ಸ್ಟೂಡೆಂಟ್ ಆಫ್ the week ಆಗೋದು ಇಷ್ಟ ಇರಲಿಲ್ಲ ಅಂತ ಅನ್ಸುತ್ತೆ. ಬಹುಶಃ ಅದನ್ನ ಅವರು ಇವತ್ತಿನ ಎಪಿಸೋಡ್ ಅಥವಾ ನಾಳೆ ಎಪಿಸೋಡ್ ಅಥವಾ ಕಿಚ್ಚನ ಪಂಚಾಯತಿಲಿ ರಿವೀಲ್ ಮಾಡಿದ್ರು ಮಾಡಬಹುದು. That is also fair because Rashika ಅವರು ಟಾಸ್ಕ್ ಆಡಿದ್ರು, ಬಟ್ ಯಾವ ರೀತಿ ಆಡಿದ್ರು ಟಾಸ್ಕ್ ಅನ್ನ ಹೊರತುಪಡಿಸಿ, ಫಿಸಿಕಲ್ ಟಾಸ್ಕ್ ಅಥವಾ ಗೇಮ್ ಅನ್ನ ಹೊರತುಪಡಿಸಿ ಮನೆಯಲ್ಲಿ ಯಾವ ರೀತಿ ಇದ್ದಾರೆ, ಅವರಿಗೆ ಒಪ್ಸಿರುವಂತಹ ಅಡಿಗೆ ಮನೆಯ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಕೆಲಸಗಳನ್ನ ಅವ್ರು ಮಾಡ್ತಾ ಇದ್ದಾರಾ ಇಲ್ವಾ, ಅಥವಾ ಟಾಸ್ಕ್ ಅಂತ ಬಂದಾಗ ಹ್ಯುಮ್ಯಾನಿಟಿಯನ್ನ ಬಿಟ್ಟು ಅವರು ರಾಶಿಕಾ ಜೊತೆಗೆ ನಡೆದುಕೊಂಡ ರೀತಿ, ರಕ್ಷಿತಾ ಅವರ ಜೊತೆಗೆ ನಡೆದುಕೊಂಡ ರೀತಿ ಆಗಿರ್ಬೋದು, ಎಲ್ಲವೂ ಕನ್ಸಿಡರೇಷನ್ಗೆ ತೆಗೆದುಕೊಳ್ಬೇಕಲ್ವಾ? ಕೇವಲ ಟಾಸ್ಕ್ ಆಡ್ಬಿಟ್ರು ಅಂದ ತಕ್ಷಣ ಅವರನ್ನ ಸ್ಟೂಡೆಂಟ್ ಆಫ್ the week ಅಂತ ಮಾಡೋಕ್ಕಾಗಲ್ಲ. ಅಂಡ್ ಇದೇ ಗಿಲ್ಲಿ ಮೊದಲನೇ ಸುತ್ತಿನಲ್ಲಿ ಧನುಷ್ ಅವರ ಹೆಸರನ್ನ ಅವರು ಕೂಡ ಸೂಚಿಸ್ತಾರೆ ಸ್ಟೂಡೆಂಟ್ ಆಫ್ the week ಆಗೋದಕ್ಕೆ. ಸೊ ಹಾಗಾಗಿ ಪ್ರತಿಯೊಬ್ಬರ ಒಂದು ಸಮಾನ ಒಂದು ವೋಟ್ನಿಂದಾನೇ ಧನುಷ್ ಅವರು ವಿನ್ ಆಗಿರ್ತಾರೆ. ಬಟ್ ಇಲ್ಲಿ ರಾಶಿಕಾ ರಾಶಿಕಾಗೆ ವೋಟ್ ಬರ್ತಾ ಇದೆ ಅಂತ ಹೇಳುವಾಗ ಗಿಲ್ಲಿ ಅವರು ಅವರ ಪರವಾಗಿ ಅವರು ಸ್ಟ್ಯಾಂಡ್ ತಗೊ ತಗೊಂಡಿರೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಪ್ಲಸ್ ಅದನ್ನ ಜನ ಕೂಡ ಒಪ್ಕೊಂಡಿದ್ದಾರೆ. ಮತ್ತೆ ಇಲ್ಲಿ ಏನಾಗ್ತಾ ಇದೆ ಗೊತ್ತಾ, ರಾಶಿಕಾ ಅವರಾಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು, ಮತ್ತೆ ಈಗ ಹೊಸದಾಗಿ ಎಂಟ್ರಿ ಕೊಟ್ಟಿದ್ದಲ್ಲ ರಿಷಾ ಅವರು, ಅವರಲ್ಲಿ ಇನ್ಸೆಕ್ಯೂರಿಟಿ ಎದ್ದು ಕಾಣ್ತಾ ಇದೆ. ಅಫ್ಕೋರ್ಸ್ ಅಶ್ವಿನಿ ಅವರು ಈಗಾಗಲೇ ನಾನು ಜೋರ್ ಜೋರಾಗಿ ಕೂಗಾಡಿದ್ರೆ ಮಾತ್ರನೇ ಇಲ್ಲಿ ಗೆಲ್ಲೋದಕ್ಕಾಗೋದು ಅಥವಾ ನನ್ನ ಮೇಲೆ ಕ್ಯಾಮ್ರಾ ಫೋಕಸ್ ಆಗೋದು, ನನ್ನನ್ನು ತೋರಿಸೋದು ಅಂತ ಅವ್ರು ಫಿಕ್ಸ್ ಆಗಿಬಿಟ್ಟಿದ್ದಾರೆ ಸೀಸನ್ ಶುರುವಾದಾಗ್ಲಿಂದ. ಸೊ ಅವ್ರ ಬಗ್ಗೆ ಏನು ಹೇಳೋಕ್ಕಾಗಲ್ಲ. ರಾಶಿಕಾ is very immature ಅಂತ ಹೇಳ್ಬೋದು ಅಷ್ಟೇ. ಅವ್ರಿಗೆ ಆಟ ಮಾತ್ರ ಟಾಸ್ಕಲ್ಲಿ ಆಡಬೇಕು, ಟಾಸ್ಕಲ್ಲಿ ಆಡಬೇಕು. ಇನ್ಫ್ಯಾಕ್ಟ್ ಫಸ್ಟ್ ಟೂ ವೀಕ್ಸ್ ಅವ್ರು ಎಲ್ಲಿದ್ದಾರೆ ಅಂತಲೇ ಯಾರಿಗೂ ಗೊತ್ತಿರಲಿಲ್ವಲ್ಲ, ಅವ್ರ ವಾಯ್ಸ್ ಹೇಗಿದೆ ಅಂತಲೇ ಗೊತ್ತಿರಲಿಲ್ಲ. ಫಸ್ಟ್ ವೀಕ್ ನೀವು ತೆಗೆದು ನೋಡಿ ಬಿಗ್ ಬಾಸ್ ಸೀಸನ್ ಹನ್ನೆರಡು, ಫಸ್ಟ್ ವೀಕಲ್ಲಿ ರಾಶಿಕಾ ಅವರ ವಾಯ್ಸ್ ಹೇಗಿದೆ ಅಂತ ಕೂಡ ಜನಗಳಿಗೆ ಗೊತ್ತಿರಲಿಲ್ಲ.
ಸೆಕೆಂಡ್ ವೀಕಲ್ಲಿ ಯಾವಾಗ ಒಂಥರ ದಿಗ್ಭ್ರಮೆ ಆಗಿ ಅಯ್ಯೋ ನಾನೇನೋ ಮಾಡ್ತಾ ಇಲ್ಲ ಅಂತ ಗೊತ್ತಾದಾಗ ಅವರು ಇನ್ಸೆಕ್ಯೂರ್ಡ್ ಆಗಿ ಸ್ವಲ್ಪ ಆಟ ಆಡೋಕೆ ಶುರು ಮಾಡಿದ್ರು ಅಷ್ಟೇ ಗೇಮಲ್ಲಿ. ಬಟ್ ಮನೆ ಒಳಗಡೆ ಅವ್ರು ಆಟ ಆಡ್ಲಿಕ್ಕೆ ಇನ್ನೂ ಶುರು ಮಾಡಿಲ್ಲ. ಇಲ್ಲಿಗೆ ಈಗ ಸೂರಜ್ ವಿಷಯಕ್ಕೆ ಬಂದಾಗ ಅವ್ರೇನೋ ಅವ್ರ ಮೇಲೆ ಲೈಕ್ ಡಿಪೆಂಡೆಂಟ್ ಆಗಿದ್ದಾರೆ ಅಂತ ಕಾವ್ಯ ಅವರು ಎತ್ತಿ ಎತ್ತಿ ಹೇಳುವಾಗ ಮತ್ತೆ ವಾಪಸ್ ಒಂಥರ ಏನೋ ಏನೋ ಒಂಥರ ಗರ ಬಡ್ದಿದ್ದರು ಗರ ಬಡ್ದಿದ್ದವರು ವಾಪಸ್ ಈಗ ಎಚ್ಚರ ಆಗ್ತಾರಲ್ಲ, ಆ ಥರ ಎಚ್ಚರ ಆಗಿ ಸುಮ್ಮನೆ ಬೇಕು ಅಂತ ಸೂರಜಿಂದ ಸ್ವಲ್ಪ ದೂರ ಇರೋ ಪ್ರಯತ್ನ ಮಾಡ್ತಿದ್ದಾರೆ. ಅಫ್ಕೋರ್ಸ್ ಸೂರಜ್ ಅವರು ಅವರಿಂದ ಒಂದು ಅಂತರವನ್ನು ಕಾಯ್ದುಕೊಂಡ್ರೆ ಸೂರಜ್ಗೇನೆ ಒಳ್ಳೇದು, ಸೂರಜ್ ಆಟಕ್ಕೇನೆ ಒಳ್ಳೇದು. Because ನಿನ್ನೆ ಯಾವ ರೀತಿ ಅವ್ರ ಮೇಲೆ ಅಯ್ಯೋ ನೀನು ಯಾವುದೋ ಟೈಮಲ್ಲಿ ನನ್ನನ್ನು ಬಂದು ಮಾತಾಡಿಸ್ಲಿಲ್ಲ, ನಂಗೆ ಅಷ್ಟೊಂದು ಏಟ್ ಆಗಿದೆ, ನೀನು ಸ್ಪಂದನ ಜೊತೆ ಮಾತಾಡ್ತಿದ್ದೆ, ಇನ್ನೊಬ್ರ ಜೊತೆ ಮಾತಾಡ್ತಿದ್ದೆ ಅಂತ ಹೇಳುವಾಗಲೇ ಸೂರಜ್ ಆವಾಗಲೇ ಡಿಸೈಡ್ ಮಾಡಿಕೊಂಡು ಬೇಡಪ್ಪ ಈ ಹುಡುಗಿ ಸಹವಾಸ ಅಂತ ಹೋಗಿರ್ತಿದ್ರೆ ಬಹುಶಃ ಅವ್ರ ಆಟ ಇನ್ನೂ ಚೆನ್ನಾಗಾಗುತ್ತೆ. ಈಗಲೂ ಅವರು ಡಿಸಿಷನ್ ತಗೊಳ್ಬೋದು, ಅದನ್ನು ಈಗಲೂ ತಗೊಂಡ್ರು ಕೂಡ ಮುಂದೆ ಡಿಸಿಷನ್ ಸರಿಯಾಗುತ್ತೆ. ಇನ್ನು ರಿಷಾ ಅವರು ಆ್ಯಕ್ಚುಲಿ ಗಿಲ್ಲಿ ಅವ್ರ ಮೇಲೆ ಸುಮ್ಮ ಸುಮ್ಮನೆ ಜಗಳ ಮಾಡಿದ್ರಲ್ಲ ನಿನ್ನೆ, ಸೊ ಅದರಲ್ಲಿ ಏನು ಅರ್ಥ ಆಯ್ತು ನಿಮಗೆ? ಫಸ್ಟ್ ಆಫ್ ಆಲ್ ಅವ್ರನ್ನ ಕನ್ಸಿಡ್ರೇಷನ್ಗೆ ತಗೊಳ್ಳೋದೇ ಬೇಡ. Because ಬೇಕು ಬೇಕು ಅಂತ ಸುಮ್ಮನೆ ಅವರು ಇಲ್ಲಿ ಗಿಲ್ಲಿದೇನೋ ಒಂದು ಕಂಟೆಂಟ್ ವರ್ಕ್ ಆಗ್ತಿರುತ್ತೆ, ಇಲ್ಲಿ ಕ್ಯಾಮ್ರಾ ತೋರಿಸಿರ್ತಾರೆ. ಇವಾಗ ಗಿಲ್ಲಿ ಏನೋ ಕಾಮಿಡಿ ಮಾಡ್ತಾ ಇದ್ದಾರೆ ಚಂದ್ರಪ್ರಭಾ ಜೊತೆ ಸೇರ್ಕೊಂಡು, ಕಾವ್ಯ ಬೇರೆ ಇದ್ದಾರೆ. ಸೊ ನಾನೇನೋ ಒಂದು ಸುಮ್ಮನೆ ನಾನಲ್ಲಿ ನುಸುಳ್ಕೊಂಡ್ಬಿಟ್ರೆ ನಾನು ಕೂಡ ಬಹುಶಃ ಕಾಣಿಸ್ಕೊಳ್ತೀನಿ ಅನ್ನೋ ಉದ್ದೇಶದಿಂದಲೇ ಅವ್ರು ಸುಮ್ಮ ಸುಮ್ಮನೆ ಮಾತಾಡಿದ್ರು, ಸುಮ್ಮ ಸುಮ್ಮನೆ ಕಾಲ್ ಕೆರ್ಕೊಂಡು ಬಾಯಿನ ರೈಸ್ ಮಾಡಿಕೊಂಡು ಮಾತಾಡಿದ್ರು ಅಂತ ಅನ್ಸಿದ್ದು ತುಂಬ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಅವ್ರು ಇನ್ನೂ ತುಂಬ ಕನ್ಫ್ಯೂಷನಲ್ಲಿ ಇದ್ದಾರೆ, ಇಲ್ಲಿ ಹೆಂಗೆ ಹೈಲೈಟ್ ಆಗೋದು ಅಂತ ಗೊತ್ತಾಗದೇ ಇರುವಂತಹ ಒಂದು ರೀತಿ ಈ ಜಾತ್ರೆಯಲ್ಲಿ ಕಳೆದೋಗಿರೋ ಮಗು ಥರ ರಿಷಾ ಅವರು ಆಟ ಆಡ್ತಾ ಇದ್ದಾರೆ. ರಾಶಿಕಾ ಅವ್ರ ಬಗ್ಗೆ ನಾನು ಆಗಲೇ ಹೇಳಿದೆ, we she is very mature, task physical task ಆಡ್ಬಿಟ್ರೆ ಮಾತ್ರ ಇಲ್ಲಿ ಏನೋ ಉಳ್ಕೊಂಡ್ಬಿಡ್ಬೋದು ಅನ್ನುವಂತಹ ಒಂದು ಭ್ರಾಂತಿಯಲ್ಲಿ ಅವರು ಬದುಕ್ತಾ ಇದ್ದಾರೆ. ಆ್ಯಂಡ್ ಅಶ್ವಿನಿ ಗೌಡ ಅವರು ಅಫ್ಕೋರ್ಸ್ ನಾನು ಹೇಳಿದೆ ಅವ್ರ ಬಗ್ಗೆ, ಅವ್ರು ಕೂಗಾಡಿದ್ರೆ ಮಾತ್ರ ಹೈಲೈಟ್ ಆಗೋದು ಅಂತ ಅನ್ಕೊಂಡಿದ್ದಾರೆ. ಆ್ಯಂಡ್ ರಕ್ಷಿತಾ ಅವರ ವಿಷಯದಲ್ಲಿ ಗಂಡು ಮಕ್ಕಳು ನಿನ್ನೆ ಎಸ್ಪೆಷಲಿ ಎಸ್ಪೆಷಲಿ ಲೈಕ್ ಮ್ಯೂಟೆಂಟ್ ರಘು ಅವರಿಂದ ಹಿಡಿದು ಪ್ರತಿಯೊಬ್ಬರು ಯಾವ ರೀತಿ ಸ್ಟ್ಯಾಂಡ್ ತಗೊಂಡ್ರಲ್ಲ, ನಿಜವಾಗ್ಲೂ ಎಲ್ಲ ಗಂಡು ಮಕ್ಕಳಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. Because ಹೆಣ್ಣು ಮಕ್ಕಳು ಮನೇಲಿ ಇತ್ಕೊಂಡು ಹೋರಾಟಗಾರ್ತಿ ಅಂತ ಒಬ್ರು ಇದ್ದಾರೆ ಬಿಡಿ, ಅಶ್ವಿನಿ ಗೌಡ ಅವರು ಹೋರಾಟಗಾತಿ ಅಂತಿತ್ತು ಇನ್ಸ್ಟಾಗ್ರಾಮಲ್ಲಿ, ಆಮೇಲೆ ಅದನ್ನು ಚೇಂಜ್ ಮಾಡಿಕೊಂಡ್ರು ಹೋರಾಟಗಾರ್ತಿ ಅಂತ. ಅವರಿಗಂತೂ ನಿಜವಾಗ್ಲೂ ಹೋರಾಟಗಾರ್ತಿ ಅಂದ್ರೆ ಏನು ಅಂತ ಅರ್ಥ ಗೊತ್ತಿಲ್ಲ ಅಂತ ಅನ್ಸುತ್ತೆ. Because ಅವರು ಹೆಣ್ಮಕ್ಳು ಪರವಾಗಿ ನಾನು ಹೋರಾಟಕ್ಕೆ ನಿಲ್ತೇನೆ, ಹೊರಗಡೆ ಅದು ಮಾಡ್ತೀನಿ ಇದು ಮಾಡ್ತೀನಿ, ಕನ್ನಡಕ್ಕೋಸ್ಕರ ಹೋರಾಡ್ತೀನಿ ಅಂತ ಹೇಳ್ತಾರೆ. ಬಟ್ ಒಳಗಡೆ ಯಾವುದೋ ಒಂದು ಹೆಣ್ಮಕ್ಳಿಗೆ ನಾವು ಹೆಂಗ್ ಬೇಕಾದ್ರೂ ಹಾಗೆ ಕೀಳಾಗಿ ನಡ್ಸ್ಕೊಳ್ಬಾರ್ದು ಅನ್ನುವಂತಹ ಒಂದು ವ್ಯವಧಾನ ಅವರಿಗಿಲ್ಲ. ಅಲ್ಲಿ ಮಾತ್ರ ಅವರ ಹೋರಾಟಗಾರ್ತಿ ವ್ಯಕ್ತಿತ್ವ ಆಚೆ ಬರ್ತಾ ಇಲ್ಲ. ಅಲ್ಲಿ ಎಲ್ಲರೂ ಸೇರ್ಕೊಂಡು ರಕ್ಷಿತ್ ಅವ್ರನ್ನ ನೀನು ಜಾಸ್ತಿ ಮಾತಾಡ್ಬೇಡ, ನೀನು ಮಾತಾಡ್ತಿರೋದು ನೋಡಿರ್ತೀರ. ಇನ್ಫ್ಯಾಕ್ಟ್ ಅವರು ಯಾವ ರೀತಿ ದಬ್ಬಾಳಿಕೆ ಮಾಡೋ ಪ್ರಯತ್ನ ಮಾಡ್ತಾರೆ ಅಂತಂದ್ರೆ, she is also a contestant and you people you only agreed that ಅವ್ರು ಏನು ಚಿಕ್ಕ ಮಗು ಅಲ್ಲ, ಚಿಕ್ಕ ಹುಡುಗಿ ಅಲ್ಲ, ಇಪ್ಪತ್ತೈದು ವರ್ಷದ ಮೇಲಾಗಿದೆ ಅಂತ ನೀವು ನೀವೇ ಮಾತಾಡ್ಕೊಂಡಿದ್ದೀರ ಒಂದು ಸಂದರ್ಭದಲ್ಲಿ, ನೀವು ಮತ್ತೆ ಜಾನ್ವಿ ಅವರು. ಮತ್ತೆ ನೀವು ದೊಡ್ಡವ್ರ ಥರ ಟ್ರೀಟ್ ಮಾಡಿ ಅಲ್ವಾ, ಅವ್ರ ಮೇಲೆ ದಬ್ಬಾಳಿಕೆ ಮಾಡುವಂತಹ ಪ್ರಯತ್ನ ಯಾಕೆ ಮಾಡ್ತಿದ್ದೀರಾ? ರಾಶಿಕಾ ಅವರು ನಾನು ಕೆಲಸ ಮಾಡಲ್ಲ, ಅದೇನೋ ಕೈ ಏಟಾಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಬಟ್ ಗೇಮ್ ಆಡೋದಕ್ಕೆ ಅವ್ರಿಗೇನು ಸಮಸ್ಯೆ ಇಲ್ಲ. ಕಬಡ್ಡಿಯಲ್ಲಿ ಎದ್ದು ಬಿದ್ದು ಹೊಡೆದಾಡಿ ಹೆಂಗ್ ಬೇಕಾದ್ರೆ ಹಂಗೆ ಆಟ ಆಡೋದಕ್ಕೆ ಅವ್ರಿಗೆ ಕೈದು ನೋವು ಏನು ಸಮಸ್ಯೆ ಆಗ್ತಾ ಇಲ್ಲ, ಗಾಯ ಏನು ಸಮಸ್ಯೆ ಆಗ್ತಾ ಇಲ್ಲ. ಅಫ್ಕೋರ್ಸ್ ಗಿಲ್ಲಿ ಅವರು ಅದನ್ನ ಸರಿಯಾಗಿ ಶೇಪ್ ಔಟ್ ಮಾಡಿದ್ರು ಕುತ್ಕೊಂಡು, ಎಲ್ಲೋ ಎಲ್ಲಿ ಗಾಯ ಗಾಯ ಇದೆ ನೋಡ್ತೀನಿ ಅಂತ. ಏನೂ ಇರಲಿಲ್ಲ, ಚಿಕ್ಕದಾಗಿ ಒಂದೇನೋ ಗೀಟಿತ್ತು ಅನ್ಸುತ್ತೆ. ಅವಾಗ ಗಿಲ್ಲಿ ಅವರು ಹೇಳ್ತಾರೆ ನನಗೂ ಸ್ವಲ್ಪ ಗಾಯ ಆಗ್ಬಿಟ್ಟಿದೆ, ನಾನು ಟಾಯ್ಲೆಟ್ ಕೆಲಸ ಮಾಡಲ್ಲ ಅಂತ. ಸೊ ಯಾರ್ಯಾರ ವ್ಯಕ್ತಿತ್ವ ಹೆಂಗೆ ಹೆಂಗೆ ಅನ್ನೋದು ಆಚೆ ಬರ್ತಾ ಇದೆ ಅಷ್ಟೇ. And everybody in the house apart from like ಅಂದರೆ ಹುಡುಗರು ಎಲ್ರಿಗೂ ಗಿಲ್ಲಿ ಮೇಲೂ ಏನೋ ಒಂಥರ ಅಯ್ಯೋ ಗಿಲ್ಲಿ ಹೈಲೈಟ್ ಆಗ್ಬಿಟ್ಟಿದ್ದಾನೆ, ಗಿಲ್ಲಿ ಸಖತ್ತಾಗಿ ಅಂದರೆ ಚೆನ್ನಾಗಿ ಹೋಗ್ತಾ ಇದೆ ಹೊರಗಡೆ, ಗಿಲ್ಲಿಗೆ ಚಪ್ಪಾಳೆ ಬಂದ್ಬಿಟ್ಟಿದೆ ಕಿಚ್ಚಂದು. ಸೊ ಅವನನ್ನು ಹೆಂಗಾದ್ರೂ ಮಾಡಿ ಡಿಮೋಟಿವೇಟ್ ಮಾಡಿ ಅವನ ಮೇಲೆ ದಬ್ಬಾಳಿಕೆ ಮಾಡಿ ಹೆಂಗಾದ್ರೂ ಅವನ ಕೆಳಗಿಳಿಸ್ಬೇಕು ಅಂತಾನೆ ಹೋರಾಡ್ತಾ ಇದ್ದಾರೆ ಹೊರತು ನಿಮ್ಮ ನಿಮ್ಮ ತನ, ನಿಮ್ಮ ನಿಮ್ಮ ವ್ಯಕ್ತಿತ್ವ ಹೇಗಿದೆ ಅಂತ ತೋರಿಸ್ಕೊಳ್ಳೋ ಪ್ರಯತ್ನನೇ ಮಾಡ್ತಾ ಇಲ್ಲ. ಬದಲಾಗಿ ಪ್ರತಿಯೊಬ್ಬರು ಕೂಗಾಡ್ತಾ ಇದ್ದಾರೆ. ಬರೀ ಹೆಣ್ಮಕ್ಳು ಗಲಾಟೆನೇ ನೋಡೋ ಥರ ಆಗೋಗಿದೆ. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಇದ್ದಿದ್ರಲ್ಲಿ ಸೆನ್ಸಿಬಲ್ ಆಗಿರೋದು ಅಫ್ಕೋರ್ಸ್ ಹೆಣ್ಮಕ್ಳಲ್ಲಿ ಕಾವ್ಯ ಮತ್ತು ಸ್ಪಂದನ ಅವರು. ಬಟ್ ಸ್ಪಂದನ ಅವರು ಈಗ ಕಬಡ್ಡಿ ಆ ಒಂದು ಟಾಸ್ಕಿಗೆ ಸಂಬಂಧಪಟ್ಟ ಹಾಗೆ ಅವರು ಸ್ವಲ್ಪ ಸರಿಯಾದ ಸ್ಟ್ಯಾಂಡ್ ತೆಗೆದುಕೊಳ್ಳಿಲ್ಲ ಅಂತ ಅನ್ನಿಸ್ತು ನಿನ್ನೆ. ಬಟ್ ಇದ್ದಿದ್ರಲ್ಲಿ ಸ್ವಲ್ಪ ಮೆಚೂರ್ಡ್ ಅಂತಂದ್ರೆ ಮನೆ ಒಳಗಡೆ ಇರುವ ಹೆಂಗಸರಲ್ಲಿ ಸ್ಪಂದನ ಮತ್ತು ಕಾವ್ಯ ಅಂತಾನೆ ಹೇಳ್ಬೋದು. ಅಂಡ್ ಮಲ್ಲಮ್ಮ ಲೈಕ್ ಅವರು ಆಟದಲ್ಲಿ ಮನೆಯಲ್ಲಿದ್ದಾರೆ, ಬಟ್ ಅವ್ರು ಏನು ಮಾಡ್ತಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಸಾಕಷ್ಟು ಊಹಾಪೋಹ ಕೂಡ ಬಂತು, ಅವ್ರೇನೋ ಮನೆಯಿಂದ ಹೊರಗೆ ಬಂದಿದ್ದಾರೆ, ಅವ್ರ ಸೊಸೆಗೇನೋ ಗರ್ಭಿಣಿ ಆದರೂ ಆಚೆ ಬಂದರು ಅಂತೆಲ್ಲ. ಬಟ್ ಏನೂ ಆಗಿಲ್ಲ, ಅವ್ರು ಒಳಗಡೆ ಒಳಗಡೆನೇ ಇದ್ದಾರೆ. ಬಟ್ ಇದ್ದಾರೆ, ನಮಗೇನೋ ಎಂಟರ್ಟೈನ್ ಅಂತೂ ಮಾಡ್ತಾ ಇಲ್ಲ ಅವರು. ಬಟ್ ಈ ಅಶ್ವಿನಿ ಗೌಡ, ರಾಶಿಕಾ ಮತ್ತು ಇವರೆಲ್ಲ ಏನಿದಾರಲ್ಲ, ರಿಷಾ ರಿಷಾ ಅವ್ರನ್ನ ಕನ್ಸಿಡರ್ ಮಾಡೋಕ್ಕಾಗಲ್ಲ ಬಿಡಿ, she is a confused kid ಅಷ್ಟೇ ಇವಾಗ ಸದ್ಯಕ್ಕೆ ಆಸ್ ಆಫ್ ನಾವು. ಸೊ ಇವರಿಬ್ಬರಿಗೆ ಇವಾಗ ಹೆಂಗಾದ್ರೂ ಮಾಡಿ ದಬ್ಬಾಳಿಕೆ ಮಾಡಿ ರಕ್ಷಿತಾ ಮತ್ತು ಗಿಲ್ಲಿ ಅವ್ರನ್ನ ಟಾರ್ಗೆಟ್ ಮಾಡಿ ಕೆಳಗಿಳಿಸಿ ಸಮಥಿಂಗ್ ಏನೋ ಮಾಡಬೇಕು ಅಂತ. But Gilli gave superb checkmate in fact ಹೇಳಬೇಕು ಅಂತಂದರೆ ಕಬಡ್ಡಿ ಆಟ ಆಡುವಾಗಲೂ ಕೂಡ ಅವರದೇ ತಂಡ ಆಗಿದ್ರು, ಮಾಡ್ತಾ ಇರೋ ತಪ್ಪು ಅಂತ ಅಲ್ಲಿ ಎದುರುಗಡೆ ನಿಂತ್ಕೊಂಡು ಹೇಳಿದ್ರು, ನೀನು ನಮ್ಮ ಟೀಮ್ ಅವನೇ ಎಲ್ಲ ನೀನು ಅಂತ. ನೀನು ರಾಶಿಕಾ ಅವ್ರನ್ನ ಅಬ್ಸರ್ವ್ ಮಾಡಿದ್ದೀರಾ, ವಾದ ಮಾಡುವಾಗ ಅವ್ರ ತಪ್ಪು ಎಲ್ಲಾದರೂ ಒಂದು ಕಡೆ ಹೈಲೈಟ್ ಆಗ್ತಿದೆ, ಅವ್ರು ತಪ್ಪು ಮಾಡಿದ್ದು ಗೊತ್ತಾಗ್ತಾ ಇದೆ, ಆ ಮಾತು ಬರುತ್ತೆ ನೆಕ್ಸ್ಟ್ ಅಂತ ಹೇಳುವಾಗ ಅವ್ರು ಜೋರ್ ಜೋರಾಗಿ ಮಾತಾಡೋಕೆ ಶುರು ಮಾಡ್ತಾರೆ. ಇನ್ಫ್ಯಾಕ್ಟ್ ಸ್ಪಂದನ ಅವರು ಈ ರಾಶಿಕಾ ಅವ್ರು ರಕ್ಷಿತಾ ಅವ್ರ ಜೊತೆಗೆ ನಾನು ಅಡುಗೆ ಮಾಡಲ್ಲ ಅಂತ ಹೇಳಿದ್ದನ್ನ ಅವರು ಅವರು ಕೇಳಿಸ್ಕೊಂಡಿದ್ರು, ಅವರು ವಾದ ಮಾಡಕ್ಕೆ ಹೇಳಿದ್ರು, ನೀನು ಆ ಥರ ಹೇಳಿದ್ಯಾ, ಅದು ಕೂಡ ಟಾಸ್ಕ್ ಟಾಸ್ಕ್ ಮಾತ್ರ ಟಾಸ್ಕ್ ಅನ್ನೋ ಥರ ಹೇಳಿದ್ಯಾ, ಬಟ್ ಈ ಅಡುಗೆ ಮಾಡೋದೆಲ್ಲ ಟಾಸ್ಕೇ ಅಲ್ಲ ಅನ್ನೋ ಥರ ಹೇಳಿದ್ಯಾ ಅಂತ ಹೇಳುವಾಗ ಅದನ್ನ ಅವರು ಆ ಮಾತು ಕೇಳಿಸ್ಕೊಳ್ಳೋದಕ್ಕೆ ಬಿಡ್ತಾನೆ ಇಲ್ಲ, ಅವರೇ ಜೋರ್ ಜೋರಾಗಿ ಕೂಗಾಡ್ತಾ ಇದ್ದಾರೆ. ಆ ಟೈಮಲ್ಲಿ ಅಶ್ವಿನಿ ಗೌಡ ಅವರು ಬಂದರು, ಸುಮ್ ಸುಮ್ಮನೆ ಏನಾರೋ ಮಾತಾಡೋಕೆ ಬರಬೇಡ, ನೀನು ನಿನ್ನ ಪಾಡಿಗೆ ನೀನಿರು, ಹಂಗೆ ಹಿಂಗೆ ಅಂತೆಲ್ಲ ರಕ್ಷಿತನ್ಗೆ ಗದರಿಸಿದ್ರು. ಬಟ್ ನಿಜವಾಗ್ಲೂ ಹೇಳ್ತೀನಿ, ನಿನ್ನೆ ಮ್ಯೂಟೆಂಟ್ ರಘು ಅವರ ಒಂದು ಡಿಸಿಷನ್ಸ್ ಏನಿತ್ತು, like unbiased decisions, starting from nomination ಕೂಡ ಅವರು ತುಂಬ ಅನ್ಬಯಾಸ್ಡ್ ಡಿಸಿಷನ್ಗಳನ್ನು ತೆಗೆದುಕೊಂಡಿದ್ದಾರೆ. Because Gilli ಅವರಿಗೆ ಇಷ್ಟ ಅಂತ ಹೇಳ್ಕೊಂಡಿದ್ರು, ಬಟ್ ಸ್ಟಿಲ್ ಅವರು ಆ ವಾದ ವಿವಾದ ಏನಿತ್ತಲ್ಲ, ಆ ವಾದ ವಿವಾದದಲ್ಲಿ ಯಾರು ಯಾರನ್ನ ಡಿಫೆಂಡ್ ಮಾಡ್ಕೊಂಡ್ರು ಅನ್ನೋದನ್ನಷ್ಟೇ ಅವರು ಮಾನದಂಡವಾಗಿ ಇಟ್ಕೊಂಡು ಅವ್ರು ಚೂಸ್ ಮಾಡಿದ್ದಾರೆ ಹೊರತು ನಾಮಿನೇಷನ್ಗೆ ಯಾರನ್ನ ತೆಗೆದುಕೊಳ್ಬೇಕು ಅಂತ ಗಿಲ್ಲಿ ಅವ್ರನ್ನ ಸೇವ್ ಮಾಡ್ಬೋದಾಗಿತ್ತಲ್ಲ, ಮಾಡಿಲ್ಲ ಅವರು. ಬಟ್ ಕೇವಲ ಜಸ್ಟ್ ಆ ವಾದ ಬರುವಂತಹ ವಾದ ಮಾಡುವಂತಹ ವಿಚಾರದಲ್ಲಿ ಯಾರ್ದು ಅಪ್ಪರ್ ಹ್ಯಾಂಡ್ ಇತ್ತು ಅವರನ್ನು ಮಾತ್ರ ಸೇಫ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಅವ್ರ ಪ್ರಕಾರ ಅವ್ರ ಫೇವರಿಸಮ್ ತೋರಿಸಿರ್ತಿದ್ರೆ ಅವ್ರು ಸುದಿ ಅವ್ರನ್ನ ಸೇವ್ ಮಾಡಿ ಮಾಡೋ ಅವಶ್ಯಕತೆ ಇರಲಿಲ್ಲ. ಈ ಕಡೆ ಧನುಷ್ ಅವ್ರನ್ನ ಅವ್ರು ಆ್ಯಕ್ಚುಲಿ ಸೇವ್ ಮಾಡೋ ಅವಶ್ಯಕತೆ ಇರಲಿಲ್ಲ ಅಲ್ವಾ? ಸೊ ಫೇವರಿಸಮ್ ಮಾಡಿಲ್ಲ ಅವರು, ಯಾರು ಕರೆಕ್ಟಾಗಿ ಡಿಫೆಂಡ್ ಮಾಡ್ಕೊಂಡಿದ್ದಾರೋ ಸೊ ಅಲ್ಲಿಗೆ ಪ್ರೆಸೆಂಟ್ ಆ ಒಂದು ಟಾಸ್ಕ್ನ ಮಾತ್ರ ತಲೆಯಲ್ಲಿ ಇಟ್ಕೊಂಡು ಅವ್ರು ಆ್ಯಕ್ಚುಲಿ ಅವ್ರ ಡಿಸಿಷನ್ಸನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಇನ್ಫ್ಯಾಕ್ಟ್ ನಿನ್ನೆ ಆಟದ ವಿಷಯದಲ್ಲೂ ಕೂಡ ಅವರು he behave like a true sports man. Actually ಒಂದು ಸ್ಪೋರ್ಟ್ ಅಂತಂದಮೇಲೆ ಯಾವ ರೀತಿ ಬಿಹೇವ್ ಮಾಡಬೇಕು, ಅದರಲ್ಲಿ ಒಂದು ಯಾವ ರೀತಿ ಚೌಕಟ್ಟುಗಳಿರುತ್ತೆ, ಅದಕ್ಕೆ ತಕ್ಕ ಹಾಗೆ ಹೆಂಗಸರು ಆಟ ಆಡ್ತಾ ಇಲ್ಲ ಅಂತ ಅವರು ತುಂಬ ಚೆನ್ನಾಗಿ ಹೇಳಿದ್ರು ಇನ್ಫ್ಯಾಕ್ಟ್ ಅಲ್ಲಿ ಕಬಡ್ಡಿ ಆಟ ಆಡುವಾಗ. ಬಟ್ ಲೇಡೀಸ್ನ ಹಿಡಿಯೋದಕ್ಕೆ ಆಗ್ತಾ ಇಲ್ಲ, they are out of control. And ಲಾಸ್ಟಲ್ಲಿ ಸೂರಜ್ ಬಂದು ಸಮಾಧಾನ ಮಾಡಕ್ಕೆ ನೋಡಿದ್ದು ರಾಶಿಕಾಗೆ, ಬಾ ಮಾತಾಡು ಬಾ ಎಪಿಸೋಡ್ ಎಂಡಲ್ಲಿ ಬಾ, ಇಲ್ಲ ಇದು this is unfair ಅಂತ ಹೇಳಿದ್ರು. ಒಂಥರ ನಗೆಪಾಟಲಿಗೆ ಈಡಾಗುವಂತಹ ದೃಶ್ಯಗಳದೆಲ್ಲ ನೋಡುವಾಗ ಇನ್ಫ್ಯಾಕ್ಟ್ ಹೇಳಬೇಕು ಅಂತಂದರೆ.
ಸೊ ಫೈನಲಿ ಏನಂತಂದರೆ, ಗಿಲ್ಲಿ ಒಂದೊಳ್ಳೆ ಚೆಕ್ಮೇಟ್ ಕೊಟ್ಟರು. ಮ್ಯೂಟೆಂಟ್ ರಘು ಅವರು ತಮ್ಮ ಗೌರವವನ್ನು ಇನ್ನಷ್ಟು ಹೆಚ್ಚಿಸಿಕೊಂಡರು ಪ್ರೇಕ್ಷಕರ ಒಂದು ಅಭಿಪ್ರಾಯದಲ್ಲಿ. Because ಅವರು ರಕ್ಷಿತಾ ಅವ್ರನ್ನ ಒಂದು ರೀತಿ ಎಲ್ಲರೂ ಮನೆ ಕೆಲಸದವರು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ, in fact ladies especially. So ಅದರಿಂದ ಆಚೆ ತರುವಂತಹ ಕೆಲಸವನ್ನು ಕಿಚ್ಚ ಸುದೀಪ್ ಅವರು ಬಹುಶಃ ಮಾಡ್ತಾರೆ. ಮನೆ ಕೆಲಸ ಅಂತಂದಮೇಲೆ ಬಿಗ್ ಬಾಸ್ ಮನೆ ನಿಮ್ಮೆಲ್ರಿಗೂ ಸೇರಿದೆ ಅಂತ ಅಂದಮೇಲೆ ಎಲ್ಲ ಕೆಲಸಗಳನ್ನ ಡಿವೈಡ್ ಮಾಡ್ಕೊಂಡು ಮಾಡಬೇಕು. ಅಲ್ಲೆಲ್ಲೂ ಕೂಡ ಮೇಲು ಕೀಳು, ಮನೆ ಕೆಲಸದ ವಿಷಯದಲ್ಲಿ ಮೇಲು ಕೀಳು ಅನ್ನುವಂಥದ್ದಿಲ್ಲ ಅನ್ನೋದನ್ನು ಮನವರಿಕೆ ಮಾಡಿಕೊಡ್ಬೇಕು. ಬಟ್ ಎಲ್ಲೋ ಒಂದು ಕಡೆ ಅಶ್ವಿನಿ ಗೌಡ ಅವರಿಗೆ ಸರಿಯಾಗಿ ಕಿಚ್ಚ ಸುದೀಪ್ ಅವರು ಇನ್ನೂ ಕ್ಲಾಸ್ ತೆಗೆದುಕೊಳ್ಬೇಕು ಅಂತ ಅನ್ನಿಸ್ತಾ ಇದೆ. ಇಷ್ಟರ ತನಕ ತಗೊಂಡಿರೋದು ಏನೂ ಅಲ್ಲ. Because ಹಾ ಅಣ್ಣ, ಹೌದು ಅಣ್ಣ, ಎಸ್ ಅಣ್ಣ, ಎಸ್ ಅಣ್ಣ, ಸೂಪರ್ ಅಣ್ಣ, ನಮಗೆ ಆ ಟೈಮಲ್ಲಿ ಏನೂ ಅನ್ಸಿಲ್ಲ ಅಣ್ಣ ಅನ್ಕೊಂಡೆ ಅವ್ರು ಮಾತಾಡ್ತಿದ್ದಾರೆ ಹೊರತು ಅವ್ರಿಗೇನೋ ಮನದಟ್ಟಾಗಿದೆ ಅಂತ ಅನ್ನಿಸ್ತಾ ಇಲ್ಲ. ಕೇವಲ ಯಾರು ಸ್ವಲ್ಪ ವೀಕಾಗಿ ಕಾಣಿಸ್ಕೋತಾರೆ, ಸ್ವಲ್ಪ ಆಕಾರದಲ್ಲಿ ಅಥವಾ ಏನೋ ಸ್ವಲ್ಪ ಈಗ ಕಾಮಿಡಿ ಆಗಿರ್ತಾರೆ, ಜೋವಿಯಲ್ ಆಗಿರ್ತಾರೆ ನಮ್ಗೆ ಗಿಲ್ಲಿ ಅವರು, ಅವ್ರನ್ನೆಲ್ಲ ಸ್ವಲ್ಪ ಕೆಳಗೆ ಹಾಕ್ಕೊಂಡು ಏಯ್ ಹೋಗ ಆ ಕಡೆ ಅಂದ್ಕೊಂಡು ಕೆಟ್ಟ ಕೆಟ್ಟದಾಗ ಮಾತಾಡ್ಕೊಂಡು ನೀವು ಬಾಯಿ ಮುಚ್ಕೊಂಡಿರು ಅಂದ್ಕೊಂಡು ಅಷ್ಟೇ ಆಟ ಆಡೋದಷ್ಟೇ ಅವರು ಆಟ ಅಂತ ಅನ್ಕೊಂಡಿದ್ದಾರೆ. ಸರಿಯಾಗಿ ಚಳಿ ಬಿಡಿಸುವಂತಹ ಕೆಲಸವನ್ನು ಕಿಚ್ಚ ಸುದೀಪ್ ಅವ್ರು ಮಾಡಲೇಬೇಕು. ಆ್ಯಂಡ್ ಅಫ್ಕೋರ್ಸ್ ನಿನ್ನೆ ಗಿಲ್ಲಿ ತೆಗೆದುಕೊಂಡಂತಹ ಆ ಒಂದು ಡಿಸಿಷನ್ ಏನಿತ್ತಲ್ಲ, that was pure checkmate. Because undeserving ಕ್ಯಾಂಡಿಡೇಟಿಗೆ student of the week ಬರೋದು ಬಹುಶಃ ಗಿಲ್ಲಿ ಅವ್ರಿಗೆ ಇಷ್ಟ ಆಗಿರಲಿಲ್ಲ ಅಂತ ಅನಿಸುತ್ತೆ. ಅದನ್ನು ಅವ್ರ ಬಾಯಿಂದ ಅವ್ರು ಎಲ್ಲೂ ಹೇಳ್ಕೊಂಡಿಲ್ಲ. ಬಟ್ ಜನಗಳ ಒಂದು ಆಸೆ ಕೂಡ ಅದೇ ಆಗಿತ್ತು. ರಾಶಿಕಾ ಅವರು ಸ್ಟೂಡೆಂಟ್ ಆಫ್ the week ಆಗಲಿಲ್ಲ. Because task ಒಂದೇ ಟಾಸ್ಕ್ ಅಲ್ಲ, ಅಥವಾ ಗೇಮ್ ಒಂದೇ ಟಾಸ್ಕ್ ಅಲ್ಲ. ಇನ್ನು ಅಶ್ವಿನಿ ಗೌಡ ಅವರು ಏನು ಕಾವ್ಯ ಅವ್ರನ್ನ ಲೈಕ್ ನನ್ನ ಪವರ್ ಇದು ಯೂಸ್ ಮಾಡ್ಕೊಂಡು ನೀನೇನೋ ಮತ್ತೆ ಅಂತ ಜಗಳ ಶುರು ಮಾಡ್ಕೊಂಡಿದ್ದಾರೆ. ಪ್ರೋಮೋ ಬೇರೆ ಬಂದಿದೆ. ಅವ್ರಿಗೆ ಅದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ವೇ? ಬಟ್ ಹೆಂಗಸ್ರ ಗಲಾಟೆ ಮಾತ್ರ ಈ ಸೀಸನಲ್ಲಿ ಜಾಸ್ತಿ ಆಯಿತು, ಏನೇ ಹೇಳಿ. ಸೊ ಇದೆಲ್ಲದ್ರ ಬಗ್ಗೆ ಏನನ್ಸುತ್ತೆ ನಿಮಗೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. But Bigg Boss season twelve ಇಷ್ಟು ವಾರಗಳಲ್ಲಿ.